ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಒಬ್ಬ ಹುಡುಗ ಒಬ್ಬ ಝೆನ್ ಮಾಸ್ಟರ್ ಹತ್ರ ಹೋಗಿ ಕೇಳ್ತಾರೆ, ಗುರುಗಳೇ ನಾನು ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡ್ಬೇಕು ಅಂತಿದ್ದೀನಿ, ನನಗೆ ಡೌಟ್ ಏನು ಅಂತಂದ್ರೆ ಯಾವ ವಿಷಯನ ನಾನು ನನ್ನ ತುಂಬಾ ಕ್ಲೋಸ್ ಇರ್ತಾರಲ್ಲ ಅವ್ರ ಜೊತೆನೂ ಹಂಚ್ಕೋಬಾರ್ದು, ನನ್ನಲ್ಲೇ ಇಟ್ಕೊಂಡಿರ್ಬೇಕು, ದಯವಿಟ್ಟು ಹೇಳಿ. ಸರಿ, ಝೆನ್ ಮಾಸ್ಟರ್ ಹೇಳ್ತಾರೆ, ಬಹಳ ಒಳ್ಳೆ ಪ್ರಶ್ನೆ ಕೇಳಿದೆ ನೋಡು. ಮೊಟ್ಟ ಮೊದಲನೇದಾಗಿ ನೀನು ನಿನ್ನ ಉದ್ದೇಶಗಳನ್ನ, ಜೀವನದ ಉದ್ದೇಶಗಳನ್ನ, ಅಂದ್ರೆ ಟು your intentions, ಅದನ್ನ ಯಾರ ಜೊತೆನೂ ಹೇಳ್ಬಾರ್ದು. ಯಾವಾಗ ನಿನ್ನ ಜೀವನದ ಇಂಟೆನ್ಷನ್ಸು, ನಿನ್ನ ಜೀವನದಲ್ಲಿ ಏನು ಉದ್ದೇಶಗಳನ್ನ ನೀನ್ ಸಾಧಿಸ್ಬೇಕು ಅಂತಿದ್ದಿ ಅದನ್ನ ಬೇರೆಯವ್ರಿಗೆ ಹೇಳ್ತೀರಿ, ಅದನ್ನ ಬೇರೆಯವರು ನಿನ್ನನ್ನ ಡಿಸ್ಕರೇಜ್ ಮಾಡ್ಬೋದು ಅಲ್ವಾ, ನಿನ್ನನ್ನು ಕನ್ಫ್ಯೂಸ್ ಮಾಡ್ಬೋದು, ಹಾಗ್ ಮಾಡ್ಬೇಡ ಹೀಗ್ ಮಾಡ್ಬೇಡ ಅನ್ನೋ. ಆದ್ರಿಂದ ನೀನು ಒಂದು ಡಿಸೈಡ್ ಮಾಡ್ಕೋ, ನಿನ್ನ ಜೀವನದ ಉದ್ದೇಶ ಏನಿದೆ ಅದು ರಹಸ್ಯನೇ, ಅದು ನಿನ್ನಲ್ಲೇ ಇರ್ಬೇಕು. ಆ ಉದ್ದೇಶದ ಕಡೆಗಷ್ಟೇ ನಿನ್ನ ಫೋಕಸ್ ಇರ್ಬೇಕು, ಅದನ್ನ ಬೇರೆಯವ್ರ ಜೊತೆ ಹಂಚ್ಕೋಬೇಡ. ಇದು ಮೊದಲನೇದು. ಎರಡನೇದು, ನಿನ್ನ ಜೀವನದ ಗುರಿ ಏನಿದೆ, your personal goals ಅಂತ ಹೇಳ್ತೀವಲ್ಲ, ನಿನ್ನ ಜೀವನದ ಗುರಿ ಏನಿದೆ ಆ ಗುರಿಯನ್ನ ನಿನ್ನಲ್ಲೇ ಇಟ್ಕೊಂಡಿರೋ. ಇದನ್ನ ನೀನು ಬೇರೆಯವ್ರ ಜೊತೆ ಹಂಚ್ಕೊಂಡ್ರೆ ಮತ್ತೆ ಅದರ ಡಿಸ್ಟ್ರಾಕ್ಷನ್ ಶುರು ಮಾಡ್ಬೋದು ಅವರು. ಅರ್ಥ ಆಯ್ತಲ್ಲ? ಇದು ಎರಡನೇದು. ಮೂರನೇದು, ನೀನ್ ಬೇರೆ ಬೇರೆಯವ್ರಿಗೆ ಈ ದಾನ ಧರ್ಮ ಎಲ್ಲ ಮಾಡ್ತೀಯಲ್ಲ, ಅದು ಮಾಡೋದು ನಿನ್ನ ಆತ್ಮ ಸಂತೋಷಕ್ಕೋಸ್ಕರ ಅಲ್ವಾ, ಆತ್ಮ ತೃಪ್ತಿಗೋಸ್ಕರ. ಆದ್ದರಿಂದ ನೀನ್ ಬೇರೆಯವ್ರಿಗೆ ಏನು ದಾನ ಧರ್ಮ ಮಾಡಿದ್ದಿ ಅದನ್ನ ಯಾವತ್ತಿಗೂ ಬೇರೆಯವ್ರ ಜೊತೆ ಹಂಚ್ಕೊಳಕ್ ಹೋಗ್ಬೇಡ. ನೀನ್ ಬೇರೆಯವ್ರ ಜೊತೆ ಹಂಚ್ಕೊಂಡ್ರೆ ಅವರು ಒಂದು ನಿನ್ನ ಆಡ್ಕೊಂಡೋಗ್ಬೋದು, ಇಲ್ಲ ಅವ್ರಿಗೆ ಯಾಕೆ ಮಾಡ್ದೆ ಇವ್ರಿಗೆ ಯಾಕೆ ಮಾಡ್ದೆ ಅಂತ ಕನ್ಫ್ಯೂಸ್ ಮಾಡಿ ನಿನ್ನ ದಾನ ಧರ್ಮದ ಗುಣವನ್ನೇ ಕಮ್ಮಿ ಮಾಡ್ಬೋದು. ಅರ್ಥ ಆಯ್ತಲ್ಲ? ಅಥವಾ ನೀನೇನೋ ದೊಡ್ಡಸ್ಕೆ ತೋರಿಸ್ಕೊತಾ ಇದೀಯಾ ಅಂತ ಹೇಳಿ ಅದು ನಿನ್ನ ಮನಸ್ಸಿಗೆ ಬೇಜಾರ್ ಮಾಡ್ಬೋದು. ಆದ್ರಿಂದ ದಾನ ಧರ್ಮದ ವಿಷಯ ಯಾರ ಜೊತೆನೂ ಹಂಚ್ಕೊಳ್ಬೇಡ. ನಾಲ್ಕನೇದು, ನೀನು ಯಾ ನಿನ್ನ ಗುರಿಯನ್ನ ತಲುಪಲಿಕ್ಕೆ ನೀನ್ ಏನ್ ಪ್ರಾಕ್ಟೀಸ್ ಮಾಡ್ತಿದ್ದಿ, ನೀನ್ ಏನು ಟ್ರೈನಿಂಗ್ ಮಾಡ್ತಾ ಇದ್ಯಾ, ಅರ್ಥ ಆಯ್ತಲ್ಲ, ನಿನ್ನ ಅಭ್ಯಾಸ ಏನ್ ಮಾಡ್ತಿದ್ದಿ, ಇದನ್ ಬೇರೆಯವ್ರ ಜೊತೆ ಹಂಚ್ಕೊಳಕ್ ಹೋಗ್ಬೇಡ. ನಿನ್ನ ಪ್ರಾಕ್ಟೀಸ್ ನಿಂದು ಪರ್ಸನಲ್, ನಿನ್ ಪಾಡ ನೀನ್ ಪ್ರಾಕ್ಟೀಸ್ ಮಾಡ್ಕೊಂಡಿರೋ ಅಷ್ಟೇ. ಅರ್ಥ ಆಯ್ತಲ್ಲ? ಇದು ನಾಲ್ಕನೇದು. ಐದನೇದು, ನಿನ್ನ ಸಂಸಾರದ ಗುಟ್ಟನ್ನ ಯಾರ ಜೊತೆನೂ ಹೇಳ್ಬೇಡ, ಅದು ಬಹಳ ಮುಖ್ಯ. ಅರ್ಥ ಆಯ್ತಲ್ಲ? ಮನಸ್ಸಿನಲ್ಲಿ ಮನೆಯಲ್ಲಿ ಬೇಸರ ಆಯ್ತೋ, ದುಃಖ ಆಯ್ತೋ, ಸಂತೋಷ ಆಯ್ತೋ, ಈ ನಿನ್ನ ಪರ್ಸನಲ್ ವಿಷಯಗಳನ್ನ ಬೇರೆಯವ್ರ ಜೊತೆ ಹಂಚ್ಕೊಳಕ್ ಹೋಗ್ಬೇಡ, ಅದು ನಿನ್ನ ಫ್ಯಾಮಿಲಿ ಮ್ಯಾಟರ್. ಅರ್ಥ ಆಯ್ತಲ್ಲ? ಅದಕ್ಕೋಸ್ಕರನೇ ಸಂಸಾರ ಗುಟ್ಟು ಅಂತ ಹೇಳಿದ್ದಾರೆ ದೊಡ್ಡವರು, ಹಂಚ್ಕೊಳಕ್ ಹೋಗ್ಬೇಡ. ಆರನೇದು, ನಿನ್ನ ಹತ್ರ ಎಷ್ಟು ಹಣ ಇದೆ, ಎಷ್ಟು ಆಸ್ತಿ ಇದೆ, ಇದನ್ನ ಯಾರ ಜೊತೆನೂ ತೋರಿಸ್ಕೊಳ್ಳಕ್ ಹೋಗ್ಬೇಡ. ಅದನ್ನ ತೋರಿಸ್ಕೊಂಡ್ರೆ ಅದು ನಿನ್ಗೆ ಡಿಸ್ಟ್ರಾಕ್ಷನ್ಸೇ ಆಗತ್ತೆ ಅಷ್ಟೇ. ಆದ್ರಿಂದ ನಿನ್ನ ಪರ್ಸನಲ್ ಆಸ್ತಿ, ನಿನ್ನ ಪರ್ಸನಲ್ ಅಂತಸ್ತು, ನಿನ್ನ ಹತ್ರ ಎಷ್ಟು ಹಣ ಇದೆ ಅದನ್ನ ಯಾವತ್ತೂ ಯಾರ ಜೊತೆನೂ ಹಂಚ್ಕೊಳಕ್ ಹೋಗ್ಬೇಡ, ಅದು ನಿನ್ನಲ್ಲೇ ಇರ್ಲಿ. ಎಲ್ಲಕ್ಕಿಂತ ಮುಖ್ಯವಾಗಿ ಕೊನೆದು, ಏಳನೇದು ಏನಪ್ಪಾ ಅಂತಂದ್ರೆ ನಿನ್ನ ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸ್, ನಿನ್ನ ಆಧ್ಯಾತ್ಮಿಕ ಸಾಧನೆ ಏನ್ ಮಾಡ್ತಿದ್ದಿ, ಆ ಸಾಧನೆಯನ್ನ ಯಾರ ಜೊತೆಗೂ ಆ ಎಕ್ಸ್ಪೀರಿಯನ್ಸ್ ಅನ್ನ ಹಂಚ್ಕೊಳಕ್ ಹೋಗ್ಲೇಬೇಡ. ಯಾಕೆಂದ್ರೆ ಸ್ಪಿರಿಚುಯಾಲಿಟಿ, ಆಧ್ಯಾತ್ಮಿಕ ಸಾಧನೆ ಹೇಗೆ ಅಂತಂದ್ರೆ ನೀನ್ ಹೆಚ್ಚು ಬೇರೆಯವ್ರ ಜೊತೆ ಹಂಚ್ಕೊಳಕ್ ಹೋದಷ್ಟು ನಿನಗೆ ಕನ್ಫ್ಯೂಷನ್ ಜಾಸ್ತಿ ಆಗುತ್ತೆ. ಆದ್ರಿಂದ ನಿನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸಸ್ ಅದು ನಿನ್ನಲ್ಲೇ ಇರ್ಲಿ, ನಿನ್ನ ಆತ್ಮ ಸಂತೋಷ ನಿನ್ನಲ್ಲೇ ಇರ್ಲಿ. ಈ ಏಳು ವಿಷಯಗಳನ್ನ ಯಾರ ಜೊತೆನೂ ಹಂಚ್ಕೊಳಕ್ ಹೋಗ್ಬೇಡ, ಆಗಷ್ಟೇ ನಿನಗೆ ಸಕ್ಸಸ್ ಬರಕ್ ಸಾಧ್ಯ ಅಂತ ಗುರುಗಳು ಹೇಳಿದ್ರು. ಎಷ್ಟ್ ಚೆನ್ನಾಗಿದೆಯಲ್ಲ ಸ್ನೇಹಿತರೆ? Thank you so much for listening. Thank you.